Welcome back Laxmiputra G K classes. ಅಧ್ಯಾಯ ಐದರ ಸ ಐದು ಸಮಾಂತರ ಶ್ರೇಣಿಗಳು. ಸಮಾಂತರ ಶ್ರೇಣಿ ಅಂದ್ರೇನು? ಒಂದು ಶ್ರೇಣಿಯ ಯಾವುದೇ ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಸ್ಥಿರವಾಗಿದ್ದರೆ ಅಂಥ ಶ್ರೇಣಿಯನ್ನು ಸಮಾಂತರ ಶ್ರೇಣಿ ಎನ್ನುತ್ತಾರೆ. ಸಮಾಂತರ ಶ್ರೇಣಿಯ ಡೆಫಿನೇಷನ್ ಇದು. ಓಕೆ, ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಯಾವುದಪ್ಪ ಅಂದರೆ A, A plus D, A plus two D, A plus three D. ಸಾಮಾನ್ಯ ರೂಪ ನೆನ್ಪಿಟ್ಕೋಬೇಕಾಯ್ತಂದ್ರೆ ಡಿಗಳು ಆ್ಯಡ್ ಮಾಡ್ಕೊತ ಹೋಗ್ಬೇಕು. ಫಸ್ಟ್ ಒಂದು ಡಿ ಆ್ಯಡ್ ಮಾಡ್ರೆ ಸೆಕೆಂಡ್ ಎರಡು ಆ್ಯಡ್ ಮಾಡಬೇಕು, ಥರ್ಡ್ ಮೂರು ಆ್ಯಡ್ ಮಾಡ್ಕೊತ ಹೋಗ್ಬೇಕು, ಫೋರ್ತ್ ಒಂದು four D, five D, six D, seven D. ಈ ಥರ ಇದು ಶ್ರೇಣಿಯ ಸಾಮಾನ್ಯ ರೂಪ ಬರೆಯಿರಿ ಅಂತ ಒಂದು ಮಾರ್ಕ್ಸ್ ಕೇಳ್ತಾರೆ. ಸಾಮಾನ್ಯ ವ್ಯತ್ಯಾಸ ಅಂತಂತಂದರೆ D equal to A N minus A N minus one ಮಾಡಬೇಕು. ಇದು ಸಾಮಾನ್ಯ ವ್ಯತ್ಯಾಸ ಕಂಡು ಹಿಡಿತಕ್ಕಂಥ ಒಂದು formula. D equal to A two minus A one. Next, ಸಮಾಂತರ ಶ್ರೇಣಿಯ ಮೊದಲ ಪದ ಎ, ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಎನ್ನನೇ ಪದವು A N equal to A plus N minus one into D. ಇದು ಸಮಾಂತರ ಶ್ರೇಣಿಯ ಮೊದಲ ಎ ಮತ್ತು ಸಾಮಾನ್ಯ ವ್ಯತ್ಯಾಸ ಡಿ ಆದಾಗ ಎನ್ನನೇ ಪದ ಕಂಡು ಹಿಡಿತಕ್ಕಂಥ ಒಂದು ಫಾರ್ಮುಲಾ ಇದು. ಓಕೆನಾ? ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ S N equal to N by two, two A plus N minus one into D. N ಸಮಾಂತರ ಶ್ರೇಣಿಯ ಮೊದಲ ಏನು ಎನ್ ಪದಗಳ ಮೊತ್ತ ಅಂತಿದ್ದಾಗ ಈ ಫಾರ್ಮುಲಾ ಯೂಸ್ ಆಗ್ತದೆ. ಹೌದಾ? ಪದಗಳ ಸಂಖ್ಯೆ ಕಂಡುಹಿಡಿಯಿರಿ ಅಂತಂದ್ರೆ ಇದು. ಹೌದಾ? ಸಮಾಂತರ ಶ್ರೇಣಿ ಎನ್ನನೇ ಪದ ಕೊನೆಯ ಪದ ಎಲ್ ಆಗಿದ್ದರೆ ಪದಗಳ ಮೊತ್ತ ಕಂಡುಹಿಡಿತದೆ. ಕೊನೆಯ ಪದ ಕೊಟ್ಟರು ಅಂತಂದ್ರೆ A N S N equal to N by two A plus L ಅಂತ ಫಾರ್ಮುಲಾ ನೆನಪಿಟ್ರಿ. ಭಾಳ ಇಂಪಾರ್ಟೆಂಟ್, ಇಷ್ಟು ಗೊತ್ತಿದ್ರೆ ನಮ್ಗೆ ಆರಾಮಾಗಿ ಸೊಲ್ಯೂಷನ್ ಮಾಡ್ಬೋದು. ಮೊದಲ ಎನ್ ಸ್ವಾಭಾವಿಕ ಸಂಖ್ಯೆಗಳ ಮೊತ್ತ ಅಂತ ಕೇಳಿದ್ರೆ ಎನ್ ಮೊದಲ ಸ್ವಾಭಾವಿಕ ಸಂಖ್ಯೆಗಳು ಅಂತಂದಾಗ N N plus one divide by two ಮಾಡಬೇಕು. ಸಮಾಂತರ ಶ್ರೇಣಿಯ ಮೊದಲ ಎನ್ ಬೆಸ ಸ್ವಾಭಾವಿಕ ಸಂಖ್ಯೆ, ಬೆಸ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆಗಳು ಅಂತ ಇದ್ದಾಗ ಈ ಎರಡು ಫಾರ್ಮುಲಾ ಯೂಸ್ ಆಗ್ತದೆ. ಜಸ್ಟ್ ಏನಪ್ಪ ಅಂದರೆ ಎಷ್ಟು ನಂಬರ್ ಯಾವಾಗ ಕೌಂಟ್ ಮಾಡಿ ಸ್ಕ್ವೇರ್ ಮಾಡಿಬಿಟ್ರೆ ಅದು ಪದಗಳ ಮೊತ್ತ ನಮ್ಗೆ ಸಿಕ್ಬಿಡ್ತದೆ. ಈಗ ಎಸ್ ಒನ್ ಅಂತಂದರೆ ಎ ಒನ್ ಅಂದಂಗೆ, ಎಸ್ ಟು ಅಂದಂಗೆ A one plus A two ಎರಡು ಪದಗಳ ಮೊತ್ತ ಎಸ್ ಟು ಆಗಿರ್ತದೆ. ಎಸ್ ತ್ರೀ ಅಂದರೆ ಮೂರು ಪದಗಳ ಮೊತ್ತ ಕೂಡ ಎಸ್ ತ್ರೀ ಆಗಿರ್ತದೆ. S N minus S N minus one equal to A N find out ಮಾಡೋಕ್ಕೂ ಬರ್ತದೆ. ಎಸ್ ಎನ್ ಪದಗಳ ಮೊತ್ತ, ಹೌದಾ? ಈ ಥರ ಕೊಟ್ಟರು ಅಪ್ಪ ಅಂತಂದ್ರೆ ಮೈನಸ್ ಮಾಡಿದ್ರೆ ನಮಗೆ ಏನು ಪದಗಳನ್ನು ಕಂಡುಹಿಡಿಕೆ ಬರ್ತದೆ. ಇದೊಂದು ಫಾರ್ಮುಲಾ, ಅದನ್ನು ನೆನ್ಪಿಟ್ರೆ S N equal to minus S N minus S N minus one equal to A N. Next ಅಧ್ಯಾಯ ನೋಡಿ, ತ್ರಿಭುಜಗಳು ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳು ಸಮರೂಪಿಗಳಾಗಬೇಕಾಯ್ತು ಅಂದ್ರೆ ಅನುರೂಪ ಕೋನಗಳು ಅನುರೂಪ ಬಾಹುಗಳು ಸಮಾನ ಆಯಿತು ಅಂತಂದರೆ ಅದು ನಾವು ಸಮರೂಪಿಗಳಾಗಂತ ಕರಿತೀವಿ. ಥೇಲ್ಸನ ಪ್ರಮೇಯ ಏನು ಹೇಳ್ತದಂದ್ರೆ ತ್ರಿಭುಜದ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆ ಉಳಿದೆರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುತ್ತದೆ. ತ್ರಿಭುಜದಲ್ಲಿ ಏನಪ್ಪ ಅಂದ್ರೆ ಒಂದು ಬಾಹುವಿಗೆ ಸಮಾನಾಂತರವಾಗಿ ಎಳೆದ ಸರಳ ರೇಖೆ ಏನಾಗಿರ್ತದೆ, ಉಳಿದೆರಡು ಬಾಹುಗಳೇನು ಮಾಡ್ತಂದ್ರೆ ಸಮಾನುಪಾತದಲ್ಲಿ ವಿಭಾಗ ಮಾಡ್ತದ ಅಂತ ಅದು ಥೇಲ್ಸನ್ ಹೇಳ್ತಾನೆ. ಅದ್ರ ಪ್ರಮೇಯ ವಿಲೋಮ ಪ್ರಮೇಯ ಏನು ಹೇಳ್ತಂದ್ರೆ ತ್ರಿಭುಜದ ಯಾವುದಾದ್ರೂ ಎರಡು ಬಾಹುಗಳನ್ನು ಸಮಾನುಪಾತದಲ್ಲಿ ವಿಭಾಗಿಸುವ ರೇಖೆಯು ಅದರ ಮೂರನೇ ಬಾಹುವಿಗೆ ಸಮಾನಾಂತರವಾಗಿರ್ತದೆ. ವಿಭಾಗ ಮಾಡ್ತಕ್ಕಂಥದ್ದು ರೇಖೆ ಅದರ ಮೂರನೇ ಬಾಹುವಿನ ಏನಾಗಿರ್ತದೆ ಅಂದ್ರೆ ಸಮಾನಾಂತರವಾಗಿರ್ತದೆ. ಇಲ್ಲೇನಾಗಿರ್ತದೆ, ಒಂದು ಬಾಹುವಿಗೆ ಸಮಾನಾಂತರ ಎಳೆದ ಸರಳ ಉಳಿದೆರಡು ಬಾಹುಗಳನ್ನು ಏನು ಮಾಡ್ತದೆ ಇಲ್ಲಿ ಸಮಾನುಪಾತದಲ್ಲಿ ವಿಭಾಗಿಸ್ತದೆ ಅಂತ ಹೇಳಿದ್ರೆ, ಇದು ಒಂದು ಏನಪ್ಪ ಅಂದ್ರೆ ಯಾವ್ದಾದ್ರು ಎರಡು ಬಾಹುಗಳಿಗೆ ಸಮಾನುಪಾತದಲ್ಲಿ ವಿಭಾಗಿಸಿದ ರೇಖೆಯು ಅದರ ಮೂರನೇ ಬಾಹುವಿನ ಕೋನ ಏನಾಗಿರ್ತದೆ ಅಂದ್ರೆ ಸಮಾನಾಂತರವಾಗಿರ್ತದೆ. ಕೋನ ಕೋನ ಅಂತಂದ್ರೆ ಸಮರೂಪತೆಯ ನಿರ್ಧಾರಕ ಗುಣ ಪ್ರಮೇಯ ಅಂತ ಕೇಳ್ತೀವಿ. ಎರಡು ತ್ರಿಭುಜಗಳು ಸಮಾನ ಕೋ ಸಮಕೋನೀಯಗಳಾಗಿದ್ದರೆ ಅವುಗಳ ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರ್ತಾವೆ. ಸಮರೂಪದ ಸಂಕೇತ ಇದು. ಸರ್ವ ಸಮ ಸಮತೆಗೆ ಸಂಕೇತ ಅಂತಂದರೆ ಮೂರು ಬರ್ತಾವೆ ನೋಡ್ರಿ, ಹೌದಾ? ಈ ಥರ ನೆನ್ ಸಮರೂಪ ಸಮರೂಪ ಸಂಕೇತ, ಸಮರೂಪತೆಗೆ ಸಂಕೇತ, ಹೌದಾ? ಅಧ್ಯಾಯ ಏಳು ನಿರ್ದೇಶಾಂಕ ರೇಖಾಗಣಿತ. P X one comma Y one, Q X two comma Y two, ಹೌದಾ? ಇಲ್ಲೊಂದು ಪಿ ಒಂದು ಇದ್ದಲ್ಲಿ ಒಂದು ಪಾಯಿಂಟ್ ಅದ, ಕ್ಯೂ ಇದ್ದಲ್ಲಿ ಒಂದು ಪಾಯಿಂಟ್ ಅದ. ಅದಕ್ಕೆ ಪಿ ಇದ್ದಿದ್ದಕ್ಕೆ ಎಕ್ಸ್ ಒನ್ ವೈ ಒನ್ ತೊಗೋಬೇಕು, ಕ್ಯೂ ಇಲ್ಲಿ ಸೆಕೆಂಡ್ ಪಾಯಿಂಟಿಗೆ ಎಕ್ಸ್ ಟು, ಇದು ವೈ ಟು. ದೂರ ಸೂತ್ರ ಕಂಡುಹಿಡಿಬೇಕಾಯ್ತು ಅಂದ್ರೆ ಅದಕ್ಕೆ ಎರಡು ನಡುವಿನ ಅಂತರ ಕಂಡುಹಿಡಿಬೇಕಾಯ್ತು ಅಂತಂದ್ರೆ ಫಾರ್ಮುಲಾ ಅದು ನಮಗೆ X two minus X one whole square plus Y two minus Y one whole square. P of X comma Y ಎಂಬ ಬಿಂದುವಿಗೆ ಮೂಲ ಬಿಂದು ಜೀರೋ ಜೀರೋ ಇದ್ದು ಇಂದ ಇರುವ ದೂರ ಅಂತ ಕೇಳಿದ್ರೆ ಅಂತಂದರೆ ಅದಕ್ಕೆ formula O P equal to under root X square plus Y square ಅಂತ ಬರಿಬೇಕು. ಎ ಪಿ ಬಿ, ಹೌದಾ? ಈಗ ಮಧ್ಯಮ ನೋಡ್ರಿ, ಮಧ್ಯ ಬಿಂದು ಕಂಡು ಭಾಗ ಪ್ರಮಾಣ ಸೂತ್ರ. ಈ ಕಡೆ ಅರ್ಧ ಈ ಕಡೆ ಭಾಗ ಮಾಡಿದೆವು ಅಂತಂದ್ರೆ ಅದು ನೋಡ್ರಿ ನಡಬರ್ಕ ಒಂದು ಪಾಯಿಂಟ್ ಎಲ್ಲೇ ಇಡ್ರಿ, ಅದು ಆ ಭಾಗ ಈ ಕಡೆ ಎರಡು ಈ ಕಡೆ ಒಂದು ಈ ಥರ ಇದ್ರೂ ಕೂಡ ನಾವು ಭಾಗ ಮಾಡಿದೆವು ಅಂತಂದ್ರೆ ಈ ಪಾಯಿಂಟ್ ಕಂಡುಹಿಡಿಬೇಕಾಯ್ತು, ಎಕ್ಸ್ ಕಮ ವಾಯ್ ವ್ಯಾಲ್ಯೂ ಕಂಡುಹಿಡಿಬೇಕಾಯ್ತು ಅಂತಂದ್ರೆ ಅದಕ್ಕೊಂದು ಫಾರ್ಮುಲಾ ಅದ. ನಡಬರ್ಕಿನ ಪಾಯಿಂಟ್ ಕಂಡುಹಿಡಿಬೇಕಾಯ್ತು ಅಂತಂದ್ರೆ M one X two plus M two X one M one Y two plus M two Y one divide by M one plus M two divide by M one plus M two. ಇಷ್ಟು ನೆನಪಿಡಿ ಭಾಗ ಪ್ರಮಾಣ ಸೂತ್ರ ಅಂತ. ಮಧ್ಯಬಿಂದು ಸೂತ್ರ ಕಂಡುಹಿಡಿಯೋದು ಸೂತ್ರ ಯಾವುದಪ್ಪ ಅಂತಂದರೆ P equal to X one plus X two divide by two Y one plus Y two divide by two. ಮತ್ತೆ ಏನಪ್ಪ ಅಂತಂದರೆ ಉಳಿದ ಅಧ್ಯಾಯಗಳ ಸೂತ್ರಗಳನ್ನು ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.